धन्वन्तरी रमानाथं सर्वरोगनिवारकम् आयुर्वेदप्रवक्तारम् वन्दे पीयूषदायकम्।
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಲಕ್ಷ್ಮೀಕಾಂತ್. ನಾನು KLE BMK Ayurveda ಮಹಾವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ಶಲ್ಯತಂತ್ರ ಡಿಪಾರ್ಟ್ಮೆಂಟಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ನಾನು ಇವತ್ತು ಪೈಲ್ಸನ್ನು ಅಥವಾ ಅರ್ಶನ್ನು ಹೇಗೆ ಪ್ರಿವೆಂಟ್ ಮಾಡಬಹುದು, ಅದನ್ನು ಬರದೇ ಇರೋದನ್ನು, ಅದರ ಮೇನ್ ಕಾರಣಗಳು, ನಾವು ಏನು ಮಾಡಿದರೆ ಅದು ಆ ರೋಗ ನಮಗೆ ತಡೆಗಟ್ಟಬಹುದು, ಅದನ್ನು ನಾನು ಹೇಳೋದು ಇಷ್ಟಪಡ್ತಾ ಇದ್ದೀನಿ. ಪೈಲ್ಸ್ ಅಥವಾ ಅರ್ಶ ಅಂದರೆ ಯೂಶ್ವಲಿ ಯಾವುದೇ ರೋಗಿಗಳಿಗೆ ಗುದದ್ವಾರದಿಂದ ರಕ್ತ ಹೋಗ್ತಾ ಇದೆ ಅಥವಾ ಊತ ಬಂದಿದೆ ಅಥವಾ ನೋವು ಆಗ್ತಾ ಇದೆ ಅಂದರೆ ಕಾಮನ್ ಆಗಿ ಸೊಸೈಟಿಯಲ್ಲಿ ಏನಿದೆ ಅಂತಂದರೆ ಇದು ಪೈಲ್ಸ್ ಅಂತ ಒಂದು ಭಾವನೆ ಇದೆ. ಆದರೆ ಸುಮಾರು ರೋಗಗಳಿದೆ ಗುದದ್ವಾರದಲ್ಲಿ, ಅದರಲ್ಲಿ ಒಂದು ರೋಗ ಪೈಲ್ಸ್. ಈ ಪೈಲ್ಸಿಗೆ ಮೇನ್ ಕಾರಣ ಅಂದರೆ ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ. ಡೇ ಟು ಡೇ ಈ ಕೆಲಸದ ಒತ್ತಡ, ಫ್ಯಾಮಿಲಿ ಮನೆ ಇದ್ರದ್ದು ಒತ್ತಡ, ಸೊ ಈ ಇದರಲ್ಲಿ ನಾವು ಕರೆಕ್ಟಾಗಿ ಫುಡ್ ತಗೋತಾ ಇಲ್ಲ. ಫುಡ್ ಕರೆಕ್ಟಾಗಿ ನಮಗೆ ಟೈಮ್ ಟು ಟೈಮ್ ಯಾವ ಟೈಮಿಗೆ ಬೇಕು ಆ ಟೈಮಿಗೆ ಸಿಗ್ತಾ ಇಲ್ಲ. ಸೊ ಕೆಲವೊಂದು ಜನ ಹೇಗೆ ಅಂದರೆ ಈ ಇದನ್ನು ಸ್ಕಿಪ್ ಮಾಡೋಕ್ಕೆ ಸೊ ಆಲ್ಮೋಸ್ಟ್ they junk ಫುಡ್ಡನ್ನು ತಗೊಳ್ಳೋಕ್ಕೆ ಹ್ಯಾಬಿಚುವಲ್ ಆಗಿಬಿಟ್ಟಿದ್ದಾರೆ. ಸೊ ಯಾವ ಆಹಾರ ಪದಾರ್ಥಗಳು ಕಾನ್ಸ್ಟಿಪೇಷನ್ನಿಗೆ ಮೂಲ ಕಾರಣಗಳಿದೆಯೋ ಅದೇ ಆಹಾರ ಪದಾರ್ಥಗಳು ಈ ರೋಗಕ್ಕೆ ಕಾರಣ. ಫಾರ್ ಎಕ್ಸಾಂಪಲ್, ಯಾವ ಆಹಾರ ಪದಾರ್ಥಗಳಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದಿಲ್ಲ ಆ ಆಹಾರ ಪದಾರ್ಥಗಳು, ನೀವು ಮೈದಾ ತಗೊಳ್ಳಿ, ನೀವು ಬ್ರೆಡ್ ತಗೊಳ್ಳಿ, ಬಿಸ್ಕಿಟ್, ಅಥವಾ ಬೆಳಗ್ಗೆ ಬೆಳಗ್ಗೆ ಈ ಬೆಡ್ ಟೀ, ಬೆಡ್ ಕಾಫಿ ಈ ಥರ ಹ್ಯಾಬಿಟ್ಸ್ ಇರೋದೆಲ್ಲ, ಇದೆಲ್ಲ ತುಂಬ ಕೆಟ್ಟ ಅಭ್ಯಾಸ. ಆ್ಯಕ್ಚುಲಿ ನಮ್ಮ ಭಾರತ ದೇಶದಲ್ಲಿ ಇದೆಲ್ಲ ಈ ಪದ್ಧತಿ ಇರಲಿಲ್ಲ. ಇದು ಪಾಶ್ಚಾತ್ಯ ಇದರಿಂದ ಬಂದಿರೋ ಕಾರಣ ನಾವು ಪಿಜ್ಜಾ, ಬರ್ಗರ್, ಬೆಡ್ ಟೀ ಆಗಲಿ, ಕಾಫಿ ಆಗಲಿ, ಸೊ ಇದೆಲ್ಲ ಈ ಖಾಲಿ ಹೊಟ್ಟೆಲಿ ಇದೆಲ್ಲ ತಗೊಳ್ಳೋದಕ್ಕೆ ಈ ಪದಾರ್ಥಗಳ ತಗೋತಾ ಅಭ್ಯಾಸ ಮಾಡಿಕೊಂಡ್ರೆ ಒಂದಲ್ಲ ಒಂದು ದಿವಸ ಈ ಜೀವನದಲ್ಲಿ ನಾವು ಪೈಲ್ಸ್ ಅಥವಾ ಯಾವುದಾದ್ರೂ ಒಂದು ಗುದದ್ವಾರ ರೋಗಗಳಿಂದ ಅನುಭವಿಸ್ತೀವಿ. ಸೊ ಇನ್ನೊಂದು ಆಯುರ್ವೇದದಲ್ಲಿ ಹೇಗೆ ಹೇಳ್ತಾರೆ ಅಂದರೆ, ಊಟ ಮಾಡಿ ಆದಮೇಲೆ ಇಮಿಡಿಯೇಟಾಗಿ ನಾವೊಂದು 2-3 ಗ್ಲಾಸ್ ನೀರು ಕುಡಿಯೋ ಅಭ್ಯಾಸ ಇಟ್ಕೊಂಡಿದ್ದೀವಿ ಇವಾಗಂತೂ. ಯೂಶ್ವಲಿ ಹೇಗೆಂದರೆ ನಾವು ಊಟ ಮಾಡಿ ಆದಮೇಲೆ ಅಟ್ಲೀಸ್ಟ್ ಒಂದು half an hour or 1 hour ನೀರು ಕುಡಿಲೇಬಾರ್ದು. ಸೊ ನಮ್ಮ ಬಾಯಲ್ಲಿರೋ ಎಂಜೈಮ್ಸ್ಗಳೆಲ್ಲ ನಮಗೆ ಡೈಜೆಷನಿಗೆ ಏನೇನು ಬೇಕು ಎಲ್ಲ ಸೆಕ್ರೇಟಾಗಿ ಆಮಾಶಯಕ್ಕೆ ಹೋಗಿ ನಾವು ತೊಗೊಂಡಿರೋಂಥ ಫುಡ್ಡನ್ನು ಅಲ್ಲಿ ಬ್ರೇಕ್ ಮಾಡಿ ಅದನ್ನು ಡೈಜೆಸ್ಟ್ ಮಾಡಿ ಆಮೇಲೆ ಆಮಾಶಯದಿಂದ ನಾವು ಕೆಳಗಡೆ ಇನ್ನು ಇಂಟೆಸ್ಟೈನ್ಸ್ಗಳಿಗೆಲ್ಲ ಹೋಗ್ಬೇಕಂದ್ರೆ ಅದು ಏನಿಲ್ಲ ಅಂದರೆ 2-2.5 ಗಂಟೆ ಬೇಕು. ಸೊ ಅಷ್ಟು ತನಕ ನಾವು ನೀರು ತೊಗೋಬಾರ್ದು. ಯಾಕಂದರೆ ನಾವು ನೀರು ತೊಗೊಂಡಾದಮೇಲೆ ಇದೆಲ್ಲ ಎನ್ಸೈಮ್ಸ್ಗಳಾಗಲಿ ಇದೆಲ್ಲ ಜ್ಯೂಸಸ್ಗಳು ಎಲ್ಲ ಡೈಲ್ಯೂಟ್ ಆಗಕ್ಕೆ ಶುರು ಆಗುತ್ತೆ. ಸೊ ನಮಗೆ ಅಲ್ಲಿ ರಿಕ್ವೈರ್ಮೆಂಟ್ ಎಷ್ಟು ಬೇಕು ಆ ಕಂಟೆಂಟ್ ಸಿಗಲ್ಲ. ಸೊ ಇದೊಂದು ಪಾಲಿಸೋದು ಒಳ್ಳೆಯದು. ಬಿಟ್ಟರೆ ನಾನು ಮೊದಲೇ ಹೇಳಿರೋ ಹಾಗೆ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಬೇಡಿ ದಯಮಾಡಿ, ಅಥವಾ ಕಾಫಿ ತೊಗೋಬೇಡಿ. ಮಕ್ಕಳಿಗೆಲ್ಲ ನಾವು ಯೂಶ್ವಲಾಗಿ ಜಂಕ್ ಥರ ಲೈಕ್ ಕುರ್ಕುರೆ ಅಥವಾ ಚಾಕ್ಲೇಟ್ ಇದೆಲ್ಲ ಕೊಡ್ತಾ ಇರ್ತೀವಿ. ಯೂಶ್ವಲಿ ಹಸಿವು ಅಂದಾಗ ನಾವು ಅವಾಯ್ಡ್ ಮಾಡೋಕ್ಕೆ ಅಥವಾ ನಾವು ನಮ್ಮ ಕೆಲಸದ ಒತ್ತಡನ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಅಥವಾ ಆ ಟೈಮ್ ತೊಗೊಳ್ಳೋಕ್ಕೆ ಮಕ್ಕಳನ್ನ ಏನು ಮಾಡ್ತೀವಿ, ಎಲ್ಲಾದ್ರೂ ಬ್ಯುಸಿ ಇಡೋಕ್ಕೆ ಮೊಬೈಲ್ ಕೊಟ್ಟೆ, ಸೊ ಏನಾದರೂ ತಿನ್ನೋಕ್ಕೆ ಕೊಟ್ಟೆ. ಸೊ ಏನಾದರೂ ತಿನ್ನೋಕ್ಕೆ ಕೊಡೋದಕ್ಕಿಂತ ಫಸ್ಟಿಗೆ ನೋಡಿ ಬಿಸ್ಕೆಟ್, ಬ್ರೆಡ್ ಇದೆಲ್ಲ ಕಾನ್ಸ್ಟಿಪೇಷನ್ಗೆ ಕಾರಣ. ಈ ಕಾರಣಗಳಿಂದ ನಮಗೆ ಮೂಲವ್ಯಾಧಿ ಅಥವಾ ಏನು ಪೈಲ್ಸ್ ಅಂತೀವಿ, ಪೈಲ್ಸ್ ರೋಗಕ್ಕೆ ಕಾರಣಗಳು. ದಯಮಾಡಿ ಇದನ್ನೆಲ್ಲ ಬಿಟ್ಬಿಡಿ ಒಂದು. ಎರಡನೇದು, ಈಗ ಈ ಮೋಷನ್ ಬಂದಾಗ, ಟಾಯ್ಲೆಟ್ ಬಂದಾಗ ಯಾವತ್ತೂ ಅದನ್ನು ಧಾರಣೆ ಮಾಡಬಾರ್ದು, ಯಾವತ್ತೂ ಅದನ್ನು ಕಂಟ್ರೋಲ್ ಮಾಡಬಾರ್ದು. ಕಂಟ್ರೋಲ್ ಮಾಡ್ತಾ ಅಭ್ಯಾಸ ಆಗಿಬಿಟ್ರೆ ಅದರಿಂದನೂ ಕೂಡ ಮೂಲವ್ಯಾಧಿ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ನಾವು ವೇಗಧಾರಣ ಅಂತ ಕರಿತೀವಿ. ವೇಗಧಾರಣ ಮಾಡಲೇಬಾರ್ದು. ಕೆಲವೊಂದು ವೇಗಗಳಿದೆ ಧಾರಣ ಮಾಡಬೇಕು, ಬಟ್ ಇದು ವಿಣ್ ಅಥವಾ ಶಕೃತು ಈ ವೇಗ ಇದೆ, ಈ ವೇಗ ಧಾರಣ ಮಾಡಲೇಬಾರ್ದು. ಈ ಧಾರಣದಿಂದ ಸೊ ಏನಾಗುತ್ತೆ, ಫುಡ್ ಡ್ರೈ ಆಗ್ತಾ ಬಂದಂಗೆ ಎಲ್ಲಿ ರೆಕ್ಟಮ್ ಅಥವಾ ಈ ಗುದದ್ವಾರದಲ್ಲಿ ಅದರ ಪ್ರೆಷರ್ ಜಾಸ್ತಿ ಯೂಸ್ ಮಾಡ್ಬೇಕು ನಾವು. ಆ ಪ್ರೆಷರಿಂದ ಏನಾಗುತ್ತೆ, ಗುದದ್ವಾರದಲ್ಲಿರೋ ರಕ್ತನಾಳಗಳೆಲ್ಲ ಊತ ಬರಕ್ಕೆ ಶುರು ಆಗುತ್ತೆ. ರಿಪೀಟಾಗಿ ಆಗ್ತಾ ಹೋದಂಗೆ ಇದು ಮೂಲವ್ಯಾಧಿಗೆ ಕಾರಣ ಅಂತ ಹೇಳ್ಬೋದು. ಆಮೇಲೆ ಯೂಶಲಿ ಇನ್ನು ಆಯುರ್ವೇದದಲ್ಲಿ ಸುಮಾರೆಲ್ಲ ಹೇಳಿದ್ದಾರೆ, ಸುಮಾರು ಅದನ್ನು ಹೇಗೆ ಪ್ರಿವೆಂಟ್ ಮಾಡ್ಬೋದು, ಹೇಗೆ ನಾವು ಟ್ರೀಟ್ ಮಾಡ್ಬೋದು. ಅದರಲ್ಲಿ ಒಂದು 4 ಥರ ಚಿಕಿತ್ಸೆಗಳಿದೆ ಆ್ಯಕ್ಚುಲಿ. ಔಷಧ ಕೊಡ್ಬೋದು ಕೆಲವೊಂದು ಇದರಲ್ಲಿ. ಯಾಕೆಂದರೆ ಈ ಮೂಲವ್ಯಾಧಿಯನ್ನು 4 ಡಿಗ್ರಿಗಳಲ್ಲಿ ಡಿವೈಡ್ ಮಾಡ್ತೀವಿ ನಾವು. ಒಂದು ಫಸ್ಟ್ ಡಿಗ್ರಿ ಹೊರಗಡೆ ಬರಲ್ಲ, ಒಳಗಡೆನೆ ಊತ ರಕ್ತನಾಳಗಳು ಊತ ಇರುತ್ತೆ. ಎರಡನೇದು ಸೆಕೆಂಡ್ ಡಿಗ್ರಿ ಅಂತ ಬಂದಾಗ ಟಾಯ್ಲೆಟ್ ಮಾಡುವಾಗ, ಮೋಷನ್ ಮಾಡುವಾಗ ಈ ಊತ ಆಗಿರೋ ರಕ್ತನಾಳಗಳು ಅಥವಾ ಅದನ್ನು ಮಾಸ್ ಅಂತ, ಆ ಮಾಸ್ ಹೊರಗಡೆ ಬರುತ್ತೆ. ಆಮೇಲೆ ಟಾಯ್ಲೆಟ್ ಆದ ತಕ್ಷಣ ತನ್ನಷ್ಟು ತಾನೇ ಒಳಗಡೆ ಹೋಗುತ್ತೆ. ನೆಕ್ಸ್ಟ್ ಮೂರನೇ ಡಿಗ್ರಿ ಹೇಗೆಂದರೆ ಹೊರಗಡೆ ಬಂದ ತಕ್ಷಣ ಟಾಯ್ಲೆಟ್ ಮಾಡುವಾಗ ಹೊರಗಡೆ ಬಂದು ಅದು ಹೊರಗಡೆನೇ ಉಳ್ಕೊಳ್ಳುತ್ತೆ. ಅದನ್ನು ನಾವು ಕೈಯಿಂದ ಪುಷ್ ಮಾಡಬೇಕು, ಒಳಗಡೆ ಹಾಕ್ಕೋಬೇಕು, ಕಷ್ಟಪಡಬೇಕು. ನೆಕ್ಸ್ಟ್ ನಾಲ್ಕನೇದು ಒಂದ್ಸಲ ಹೊರಗಡೆ ಬಂದರೆ ಅದು ಹೊರಗಡೆ ಉಳ್ಕೊಂಡು ಬಿಡುತ್ತೆ, ಒಳಗಡೆ ಹೋಗೋದೇ ಇಲ್ಲ. ಸೊ ಈ ಥರ ಡಿವೈಡ್ ಮಾಡಿದ್ದಾರೆ. ಈ ಡಿವಿಷನ್ ಪ್ರಕಾರ ಅದಕ್ಕೆ ಮೆಡಿಸಿನ್ಸ್ಗಳು ಬೇರೆ ಇದೆ, ಟ್ರೀಟ್ಮೆಂಟ್ ಬೇರೆ ಇದೆ, ಮೆಥಡಾಲಜೀಸ್ ಬೇರೆ ಇದೆ. ಕೆಲವೊಂದು ಕಡೆ ಔಷಧಗಳು ವರ್ಕ್ ಆಗುತ್ತೆ, ಕೆಲವೊಂದು ಕಡೆ ಕ್ಷಾರ ಅಂತ ಅಪ್ಲಿಕೇಶನ್ ಮಾಡ್ತೀವಿ, ಕೆಲವೊಂದು ಕಡೆ ಅಗ್ನಿಕರ್ಮ ಅಂತ ಮಾಡ್ತೀವಿ, ಇನ್ನು ಕೆಲವೊಂದು ಕಡೆ ಶಸ್ತ್ರಚಿಕಿತ್ಸೆ ಮಾಡಲೇಬೇಕು. ಇದೆಲ್ಲ ಮೂಲವ್ಯಾಧಿ ರೋಗದ ಕಾರಣಗಳು ಮತ್ತು ನೀವು ಅದನ್ನು ಹೇಗೆ ತಡೆಗಟ್ಟಬಹುದು ಅಂತ ಹೇಳಿದ್ದೇನೆ.
धन्वन्तरी रमानाथम्।
ಕೆಎಲ್ಇ ಕನಸು ನನಸದ ವೇಣುಧ್ವನಿ ವೇಣುಧ್ವನಿ.